ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಸೆಂಡ್ ಮಾಡಿ friend. Friend, Bengaluru B B M P ಕಡೆಯಿಂದ ಸಾಕಷ್ಟು ಯೋಜನೆಗಳಿಗೆ ಅರ್ಜಿ ಕರೆಯಲಾಗಿದೆ ಫ್ರೆಂಡ್. ಇದೇ ತಿಂಗಳು ಫೆಬ್ರವರಿ ನಾಲ್ಕನೇ ತಾರೀಕು ಕೊನೆ ದಿನಾಂಕ ಆಗಿದೆ. ಅರ್ಜಿ ಹಾಕಂತರು ಸಾಕಷ್ಟು ಯೋಜನೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದಾಗಿದೆ ಫ್ರೆಂಡ್. ಈಗ ಸಾಕಷ್ಟು ನಿಮಗೆ ಒಂಟಿ ಮನೆ ಯೋಜನೆ ಆಗಿರ್ಬೋದು, ಆ, ಅಂಗವಿಕಲರಿಗೆ ತ್ರಿಚಕ್ರ ವಾಹನ ಆಗಿರ್ಬೋದು, ಆಟೋ ರಿಕ್ಷಾ, ಕಾರ್ ತಗೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಯೋಜನೆಗಳಿಗೂ ಇಲ್ಲಿ ಬಿ ಬಿ ಎಂ ಪಿ ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಈಗ ಸದ್ಯಕ್ಕೆ ನಾನು ನಿಮ್ಗೆ ತಿಳಿಸೋದು, ಆ, ಬಡ ವಿದ್ಯಾರ್ಥಿಗಳಿಗೆ, ಏನು ಕಾಲೇಜು ವ್ಯಾಸಂಗ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಟ್ಟು ನೀಡ್ತಾ ಇದ್ದಾರೆ. ಬಟ್ ಆ ಲ್ಯಾಪ್ಟಾಪ್ ನಾವು ತಗೊಳ್ಳೋಕ್ಕೆ ಏನು ಯಾವ್ಯಾವ ದಾಖಲೆಗಳು ಬೇಕು ಎಂಬುದು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆ ವಿದ್ಯಾರ್ಥಿಗೆ ಉಚಿತವಾಗಿ ಲ್ಯಾಪ್ಟಾಪ್ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ದಾಖಲಾತಿಗಳು ಯಾವ್ಯಾವ ಬೇಕು ಅಂದರೆ, ನೋಡಿ ಫ್ರೆಂಡ್, ಮೊದಲಿಗೆ ಕಾಲೇಜು ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಸೌಲಭ್ಯಕ್ಕಾಗಿ ಅರ್ಜಿ ಸಲ್ಲಿಸಬೇಕಾಗಿರುವಂತಹ ದಾಖಲಾತಿಗಳು. ಆ, ಮೊದಲಾಗಿ ಭಾವಚಿತ್ರ ಹೊಂದಿರುವ ಮೂಲಕ ಅರ್ಜಿ, ಅಂದರೆ ಫೋಟೋದೊಂದಿಗೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆ, ಎರಡನೇದು ಆಧಾರ್ ಕಾರ್ಡು, ವಿದ್ಯಾರ್ಥಿ ಮತ್ತು ತಂದೆ ತಾಯಿಯ ಆಧಾರ್ ಕಾರ್ಡು. ಏನೋ ನೀವು ಓದ್ತಿರುವಂಥ ಕಾಲೇಜ್ ಸ್ಟೂಡೆಂಟು ಮತ್ತು ನಿಮ್ಮ ತಂದೆ ತಾಯಿಯವರ ಆಧಾರ್ ಕಾರ್ಡು ಮೆನ್ಷನ್ ಮಾಡಬೇಕಾಗುತ್ತೆ. ಮೂರನೇದು ಚುನಾವಣಾ ಗುರುತಿನ ಚೀಟಿ, ವಿದ್ಯಾರ್ಥಿ ತಂದೆ ತಾಯಿ. ನೀವು ವಿದ್ಯಾರ್ಥಿಗಳದ್ದು ಏನಾರ ಚುನಾವಣಾ ಚೀಟಿ ಇದ್ದರೆ ಅದು ಹಾಕಬೇಕಾಗುತ್ತೆ. ಮತ್ತು ತಂದೆ ತಾಯಿದು ಸಹ ಇಲ್ಲಿ ಕೇಳಿದ್ದಾರೆ. ಆ, ನಾಲ್ಕನೇದು ರೇಷನ್ ಕಾರ್ಡು. ಅಂದರೆ ನಾಲ್ಕನೇದು ನಿಮ್ಮ ರೇಷನ್ ಕಾರ್ಡು ಇರಬೇಕಾಗುತ್ತೆ. ಮತ್ತು ಐದನೇದು ವಿದ್ಯಾರ್ಥಿಯ ಗುರುತಿನ ಚೀಟಿ ಇರಬೇಕು ಫ್ರೆಂಡ್. ಏನು ವಿದ್ಯಾರ್ಥಿಗಳು ಕಾಲೇಜು ಓದ್ತಿದ್ದಾರಲ್ಲ, ಐಡೆಂಟಿ ಕಾರ್ಡು ಅಲ್ಲಿ ಇರಬೇಕು. ಆರನೇದು ಆರನೇದು ಅಂದರೆ ಕಾಲೇಜು ಈ ವರ್ಷದಲ್ಲಿ ಓದ್ತಾ ಇದ್ದಾರೆ ಅನ್ನೋಕ್ಕೆ ಆ, ವ್ಯಾಸಂಗ ಪ್ರಮಾಣ ಪತ್ರ, ಅಂದರೆ ಏನೋ ಸ್ಟಡಿ ಸರ್ಟಿಫಿಕೇಟ್ ಅಂತ ಕರೀತಾರಲ್ಲ, ಆ ಸ್ಟಡಿ ಸರ್ಟಿಫಿಕೇಟು ಸಹ ಒಂದು ಇರಬೇಕು. ಏಳನೇದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಅಂದರೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು. ಇಷ್ಟು ಇಲ್ಲಿ ಆ, ಲಗತ್ತಿಸಬೇಕು. ಏನು ವಿದ್ಯಾರ್ಥಿ ಏನು ಕಾಲೇಜು ಓದ್ತಿರುವಂತಹ ವಿದ್ಯಾರ್ಥಿಗಳು ಉಚಿತವಾಗಿ ಲ್ಯಾಪ್ಟಾಪ್ ಪಡೆಯ ಪಡೆಯೋದಕ್ಕೆ ಇಷ್ಟು ದಾಖಲಾತಿಗಳು ಎಲ್ಲ ನೀವು ಗಳೊಂದಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ಅರ್ಜಿ ಸಲ್ಲಿಸಿದ ನಂತರ ಅದು ಪರಿಶೀಲನೆ ಮಾಡಿ ಹಣ ಸಹಾಯ ಉ- ಉಚಿತವಾಗಿ ನಿಮಗೆ ಲ್ಯಾಪ್ಟಾಪ್ ಕೊಟ್ಟು ನೀಡಲಾಗುತ್ತೆ ಅಂತ ಇಲ್ಲಿ ಬಿ ಬಿ ಎಂ ಪಿ ಕಡೆಯಿಂದ ತಿಳಿಸಿದ್ದಾರೆ ಫ್ರೆಂಡ್. ಇಷ್ಟು ಏನೋ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಸಿಗುವಂತಹ, ಆ, ಬಡ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗುವಂತಹ ಒಂದು ಯೋಜನೆ. ಈ ಸ್ಕೀಮ್ ಒಂದು ಸ್ಕೀಮ್ ಮಾತ್ರ ನಿಮಗೆ ತಿಳಿಸಿದ್ದೀನಿ. ಅದೇ ಥರ ವಿದ್ಯಾರ್ಥಿಗಳು ಸಹ ಫಾರಿನ್ ಹೋಗೋಕ್ಕೆ ಉನ್ನತ ಶಿಕ್ಷಣಕ್ಕಾಗಿ ಹಣ ಸಹಾಯ, ಮತ್ತು ಇತ್ತೀಚೆಗೆ ಈ ವರ್ಷದಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳಿಗೂ ಸಹ ಆ, ಏನು ಫೀಸ್ ಕಟ್ಟಿರ್ತೀರ, ನೀವು ಕಟ್ಟಿರೋಂಥ ಸಾಲ ಫೀಸ್ಗಳು ಮರುಪಾವತಿ, ಅಂದರೆ ನೀವೇನು ಫೀಸ್ ಕಟ್ಟಿರ್ತೀರೋ ಅದು ಮರುಪಾವತಿಗೂ ಸಹ ನೀವು ಅರ್ಜಿ ಸಲ್ಲಿಸ್ಬೋದು. ಇಷ್ಟು ವಿದ್ ವಿದ್ಯಾರ್ಥಿಗಳಿಗೆ ಇಷ್ಟು ಅನುಕೂಲವಾದಂಥ ಯೋಜನೆ ಇದೆ ಬಿ ಬಿ ಎಂ ಪಿಯಲ್ಲಿ. ನೀವು ಅಲ್ಲೇ ಅರ್ಜಿ ಸಹ ಸಲ್ಲಿಸಿ, ಆ ಫೋಟೋದೊಂದಿಗೆ ನೀವು ಅರ್ಜಿ ಕೊಟ್ಟು ಬನ್ನಿ. ಆ ಏನು ಲ್ಯಾಪ್ಟಾಪ್ ಉಚಿತವಾಗಿ ಮತ್ತು ವಿದ್ಯಾರ್ಥಿ ನೀವೇನು ಈ ವರ್ಷ ಎಜುಕೇಷನ್ ಮಾಡಿ ಫೀಸ್ ಕಟ್ಟಿ ಓದಿಸಿರ್ತೀರಲ್ಲ, ಆ ಫೀಸು ಮರುಪಾವತಿಗಾಗಿ ಮತ್ತು ಉನ್ನತ ವ್ಯಾಸಂಗ ಫಾರಿನಲ್ಲಿ ಓದಿಸ್ಬೇಕು ಅನ್ನೋಂಥವ್ರು ಹಣ ಸಹಾಯಕ್ಕಾಗಿ ಇಷ್ಟು ನೀವು ಅರ್ಜಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ನೀವು ಕಳಿಸ್ಬೇಕಾಗುತ್ತೆ. ನೀವು ಬಿ ಬಿ ಎಂ ಪಿಯಲ್ಲಿ ಹೋಗಿ ಅರ್ಜಿ ತಂದು ಅರ್ಜಿ ನೇರವಾಗಿ ಅಲ್ಲಿ ಕಲ್ಯಾಣ ಇಲಾಖೆ ಅಂತ ಏನಿದೆ ಆಫೀಸಲ್ಲಿ ಹತ್ರ ನೀವು ಕೊಡಬೇಕಾಗುತ್ತೆ. ಅಥವಾ ನೀವು ಒಂದು ಲಿಂಕ್ ತೋರಿಸ್ತಾ ಇದ್ದೀರಿ ಫ್ರೆಂಡ್, ಆ ಲಿಂಕಲ್ಲೂ ಸಹ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.